ಈ ಪ್ರಿಯಾಂಕನಿಗೆ ಬೇರೆ ವಿಚಾರ ಯಾಕ್ರಿ ಬೇಕು? ಹಾಗಾದರೆ ಯೂತ್ ಕಾಂಗ್ರೆಸ್ ಏನು ಚೆನ್ನಾಗಿದೆಯಾ? ಅಲ್ಲೇನು ನಡೀತಾ ಇಲ್ವಾ? ಏನು ನಾವು ಬೇರೆ ಸಂಸ್ಥೆಗಳ ಬಗ್ಗೆ ಮಾತಾಡೋಕ್ಕೆ ಹೋಗ್ಬಾರ್ದು. ಹೋಲಿ RSS ಏನು ಅನಾಹುತ ಆಗಿದೆ ಹೇಳಪ್ಪ? RSS ಆಗಿರುವ ಅನಾಹುತ ಏನು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ? ಸುಮ್ಮನೆ RSS ಬೇಡ, ಸಾವರ್ಕರ್ ಬೇಡ. ನಮ್ಮ ಹರಿಪ್ರಸಾದ್ ಸಾವರ್ಕರ್ ಟೀಕೆ ಮಾಡಿದ್ರು. 10 ವರ್ಷ ಕಾಲಾಪಾನಿಲಿದ್ರಲ್ರಿ ಸಾವರ್ಕರು. ನೀನು ಇರಪ್ಪ ಮತ್ತೊಂದು ತಿಂಗಳು ಹರಿಪ್ರಸಾದ್. ಏನ್ರಿ ಮಾತಾಡ್ಬೇಕಾದ್ರೆ ಬಾಯಿಗೆ ಬಂದದ್ದು ಮಾತಾಡೋದು ಒಬ್ಬ ಲೀಡ್ರಂದರೆ? ನೋ, ಅದು ಏನು, ಅದ್ರ ತೂಕ ಏನು, ಅದ್ರ 10 ವರ್ಷ ಕಾಲಾಪಾನಿಲಿ ಇದ್ದಂಥವರು ಸಾವರ್ಕರ್. ಮಹಾತ್ಮ ಗಾಂಧಿ ಈಕ್ವಲ್ ಆಗಿದ್ದವರು ಅವರು. ಅವ್ರನ್ನ ನೀವು ದೇಶದ್ರೋಹಿ ಏನ್ಬಿಡೋದು ಒಂದೇ ಸರ್ತಿ. ಹಾಗಾದ್ರೆ 10 ವರ್ಷ ಇದ್ದಿದ್ದು ನೀನು ಬೇಡಪ್ಪ, ಒಂದು ತಿಂಗಳಿರಯ್ಯ ಕಾಲಪಾನಿಲಿ, ನಿನ್ನ ಸ್ವಾತಂತ್ರ್ಯ ಹೋರಾಟಗಾರ ಅಂತೀವಿ. ಈಗ ಮಾತಾಡೋಕ್ಕೆ ಬೇಕಾಗ್ತದೆ, ಅದನ್ನು ಕ್ರಿಯಾರೂಪಕ್ಕೆ ತಂದು ಮಾಡುವಂಥ ಪುಣ್ಯಾತ್ಮ ಬೇಕಲ್ರಿ. ಎಲ್ಲವನ್ನೂ ಮಾತ್ರ ಇವತ್ತೇನಾಗ್ತಾ ಇದೆ, ಯಾರಿಗೂ ಕೆಲಸ ಇಲ್ಲ, ಕೈಗೆ ಯಾರಿಗೂ ಕೆಲಸ ಇಲ್ಲ, ಬಾಯಿಗೆ ಕೆಲಸ ಇದೆ ಅಷ್ಟೇ. ಬಾಯಿಗೆ ಬಂದಾಗ ಮಾತಾಡ್ತಾ ಹೋಗೋದು. ಏನೋ ಒಂಥರ ಎಲ್ಲ ಪಾರ್ಟಿಯವರು ಮಾತಾಡ್ಕೊಂಬಿಟ್ಟವ್ರಿ. ಅಭಿವೃದ್ಧಿ ಬೇಡ, ಹಿಂಗೆ ಮಾತಾಡ್ಕೊಂಡು ಹೊಟ್ಟೋಗೋಣ ತಗಡಿ. ಈ ಟೈಕ್ಳು ಜೈ ಜೈ ಅಂತ ಸಿದ್ದರಾಮಯ್ಯಗೆ, ನಮ್ಗೆ ಯಾರು ನಿನ್ನ ಕತ್ತರಿಸಾಕ್ತೀನಿ ಕೊಂದಾಕ್ತೀನಿ ಸಿದ್ದರಾಮಯ್ಯನ ತಂಟೆಗೆ ಬಂದರು. ಹ್ಞೂ, ಸುಮ್ಮನೆ ಈ ಹುಡುಗ ಸುಳ್ಳು ಹೇಳ್ತಾನೆ ರೀ. ಹಾಂ, ಇವನ ತಂಟೆಗೆ ಯಾರು ಹೋಯ್ತಾರೆ ರೀ? ಖರ್ಗೆ ಮಗನ್ನ ನಿನ್ನ ಕೊಂದಾಕ್ಬಿಡ್ತೀನಿ ಅಂತ ಹೇಳೋಕ್ಕಾಗ್ದೆ ಸುಳ್ಳು.